ನಮಸ್ಕಾರ, ನಾನು ನಂಜುಂಡಸ್ವಾಮಿ ಒಂಟಿ ಸಲಗ. ನನ್ನ ವಿಡಿಯೋ ಬಂದು ಸುಮಾರು ಒಲ ಕೇವಲ ಒಂದು ವಾರವಾಯಿತು. ಯಾಕೆ ನಂಜುಂಡಸ್ವಾಮಿ ಅವರು ವಿಡಿಯೋ ಮಾಡ್ತಾ ಇಲ್ಲ ಅಂತ ಎಷ್ಟೋ ಜನ ಅವರನ್ನು ಕೇಳ್ತಾ ಇದ್ದಾರೆ. ಈ ಬಿಜೆಪಿ ರಾಜ್ಯಾಧ್ಯಕ್ಷ ಆದಷ್ಟು ಬೇಗ ಬದಲಾವಣೆ ಆದರೆ ಕರ್ನಾಟಕ ರಾಜ್ಯಕ್ಕೆ ನೆಮ್ಮದಿ ಮತ್ತು ಶಾಂತಿ ಸಿಗುತ್ತದೆ. ಯಾಕೆಂದರೆ ಇಂಥ ಅಡ್ಜಸ್ಟ್ಮೆಂಟ್ ರಾಜಕಾರಣಿ ನಮ್ಮ ರಾಜ್ಯಕ್ಕೆ ಬೇಕಾ? ದೆಹಲಿ ನಾಯಕರಿಗೆ ಬೇಕಾ? ಕನ್ನಡಿಗರೇ ಬೇಕಾ? ನೀವೇ ಕೇಳಿ. ಏಕೆಂದರೆ ಅವ್ರ ಅಡ್ಜಸ್ಟ್ಮೆಂಟ್ ರಾಜಕಾರಣದಿಂದನೇ ಗೆದ್ದಿರೋದು. ಡಿ ಕೆ ಶಿವಕುಮಾರ್ ಮತ್ತು ಸಿದ್ದರಾಮಯ್ಯ ಕೊಟ್ಟ ಭಿಕ್ಷೆಯಿಂದ ಗೆದ್ದಿರೋ ವ್ಯಕ್ತಿ ಬಿ ವೈ ವಿಜೇಂದ್ರ ಇಂದು ಮೈಸೂರಿಗೆ ಹೋಗಿದ್ದಾರೆ. ಏನಕ್ಕೆ ಹೋಗ್ಬೇಕು? ಯಾವ ಪುರುಷಾರ್ಥಕ್ಕೆ ಹೋಗ್ಬೇಕು ಮೈಸೂರಿಗೆ ಇವರು? ಕರ್ನಾಟಕದಲ್ಲಿ ಹತ್ಕ ಉರಿತದೆ. ಜಾತಿ ಗಣತಿಲಿ ಏನೇನೋ ಕೇಳ್ತಿದ್ದಾರೆ ಈ ಅಧಿಕಾರಿಗಳು. ಮನೆಗೆ ಬಂದು ಜಾತಿ ಸಮೀಕ್ಷೆ ಮಾಡಬೇಕಾದ್ರೆ ಜಾತಿ ಅಂದ್ರೇನು, ನೀನು ಯಾವ ಜಾತಿ, ನಿನ್ನ ಹೆಸರೇನು, ಎಷ್ಟು ಜನ ಇದ್ದೀರಿ ಅಂತ ಬರ್ಕೊಂಡು ಹೋಗ್ಬೇಕಷ್ಟೇ. ನಿನ್ನ ಮನೆಯಲ್ಲಿ ಟಿವಿ ಇದೆಯಾ? ನಿನ್ನ ಮನೆಯಲ್ಲಿ ರೇಡಿಯೋ ಇದೆಯಾ? ನಿನ್ನ ಮನೆಯಲ್ಲಿ ಫ್ರಿಡ್ಜ್ ಇದೆಯಾ? ಗ್ಯಾಸ್ ಸ್ಟವ್ ಇದೆಯಾ? ನಿನ್ನ ಹೆಂಡತಿಗೆ ಮಾಂಗಲ್ಯ ಕಟ್ಟಿದೆಯಾ ಇಲ್ವೋ, ಬರೀ ದಾರ ಕಟ್ಟಿದೆಯಾ ಅಂತ ಕೇಳೋರಿದ್ದಾರೆ. ಯೋಚನೆ ಮಾಡಿ ಸ್ವಾಮಿ. ಇಂಥವ್ರು ಜಾತಿ ಸಮೀಕ್ಷೆ ಮಾಡ್ತಿದ್ದಾರೆ. ಜಾತಿ ಸಮೀಕ್ಷೆ ಮಾಡಬೇಡ ಅಂತ ಯಾರು ವಿರೋಧ ಮಾಡ್ತಾ ಇಲ್ಲ. ಜಾತಿ ಸಮೀಕ್ಷೆ ಮಾಡೋರ್ಗೆ ಏನು ಮಾಡ್ಬೇಕು ಅಂತ ಗೊತ್ತಿಲ್ಲ. ಕಾಂಗ್ರೆಸ್ ರಾಜಕಾರಣಿಗಳೇ ಬೇಜಾರಾಗಿದ್ದಾರೆ, ನಮ್ಮ ರಾಜ್ಯದ ಉಪಮುಖ್ಯಮಂತ್ರಿಗಳೇ ಬೇಜಾರಾಗಿದ್ದಾರೆ ಅಂತಂತ ಪ್ರಶ್ನೆ ಮಾಡ್ತಾರೆ. ಈಗ ನಮ್ಮ ಬ್ಯಾಟ್ರಾಂಪುರದಲ್ಲಿ ಅಲ್ಲೊಬ್ಬ ತಮ್ಮೇಶ್ ಗೌಡ, ತಿಮ್ಮಣ್ಣಗೌಡ ಅಂತಿದ್ದಾರೆ. ತಮ್ಮೇಶ್ ಗೌಡ ಅಂತ ಒಬ್ಬ ಅವಿವೇಕಿ ಅಯೋಗ್ಯ. ಏನು ಅವನು ದಸರಾ ಪೂಜೆ ಪುನಸ್ಕಾರಗಳು ಯೋಚನೆ ಮಾಡಿ ನೀವೇ. ಯಾಕೆಂದ್ರೆ ಅಲ್ಲಿ ನೆಕ್ಸ್ಟ್ ಗೆಲ್ಬೇಕು ಅಂತ ಜೀವನದಲ್ಲಿ ಗೆಲ್ಲಕ್ಕಾಗಲ್ಲ, ಅವ್ನು ಟಿಕೆಟೇ ಕೊಡಲ್ಲ. ಯಾಕೆ ಅವ ವಿಜೇಂದ್ರ ಹತ್ರ ಚಮಚಗಿರಿ ಮಾಡ್ಕೊಂಡು ಬಾಚ್ಕೊಂಡಿದ್ದಾನಲ್ಲ, ಆ ದುಡ್ಡನ್ನ ಖರ್ಚು ಮಾಡಕ್ಕೆ ಪ್ಲಾನ್ ಮಾಡ್ತಿದ್ದಾನೆ. ಯಾವುದೇ ಕಾರಣಕ್ಕೂ ಟಿಕೆಟ್ ಕೊಡಲ್ಲ, ವಿಜೇಂದ್ರ ಗೆಲ್ಲಲ್ಲ ಶಿಕಾರಿಪುರದಲ್ಲಿ. ಇದು ಅರ್ಥ ಮಾಡ್ಕೊಳ್ಳಿ. ರಾಜ್ಯದ ಜನತೆಗೆ ಕಟ್ಟ ಕಡೆಯಾಗಿ ಹೇಳ್ತಿದ್ದೀನಿ ತಿಳ್ಕೊಳ್ಳಿ. ಈ ಬಿ ವೈ ವಿಜೇಂದ್ರ ಇರುಗಂಟ ಬಿಜೆಪಿಯ ಶಕ್ತಿ ಕುಂದೋಗಿದೆ. ಈ ರಾಜ್ಯಾಧ್ಯಕ್ಷ ಇರುಕಂಟ ಬಿಜೆಪಿ ಮುಂದಕ್ಕೆ ಏಳಿಗೆ ಆಗಲ್ಲ. ಯೋಚನೆ ಮಾಡಿ ನೀವು. ವಯಸ್ಸಾದವ್ರಿಗೆ ಬೆಲೆ ಕೊಡ್ತಾ ಇಲ್ಲ, ಹಿರಿಯರಿಗೆ ಬೆಲೆ ಕೊಡ್ತಾ ಇಲ್ಲ. ಹಿರಿಯರಿಗೆ ಮಾರ್ಗದರ್ಶನದಿಂದ ಅವನು ರಾಜ್ಯದ ಸ್ಥಾನದಲ್ಲಿ ಮುಂದುವರಿಕೆ ಅನರ್ಹ, ಯೋಗ್ಯತೆ ಇಲ್ಲದ ವ್ಯಕ್ತಿ. ಇವ್ರ ಅಪ್ಪ ಮಕ್ಕಳನ್ನ ಬೀದಿ ಪಾಲ್ ಮಾಡಿದ್ರೆ, ಮೂಲೆಗೆ ಹಾಕಿದ್ರೆ ಬಿಜೆಪಿ ಉದ್ಧಾರ ಆಗುತ್ತೆ. ಹಿಂದೂ ಹುಲಿ ಯತ್ನಾಳ್ನ ಹೊರಗಡೆ ಹಾಕದ್ದೇ ಇವರ ಖುಷಿ. ಈ ಗಣೇಶನ ಹಬ್ಬದಲ್ಲಿ ಎಂತೆಂಥ ಅವ್ರಿಗೆ ಆರತುರ ಈ ಸನ್ಮಾನಗಳು, ಅವ್ರಿಗೆ ಎಷ್ಟು ಜನಗಳ ಅವರ ಜೈಕಾರ. ಬಿಜಾಪುರ ಎಲ್ಲಿ, ಮಂಡ್ಯ ಎಲ್ಲಿ, ಬಿಜಾಪುರ ಎಲ್ಲಿ, ಬಳ್ಳಾರಿಯಲ್ಲಿ, ಬಿಜಾಪುರ ಎಲ್ಲಿ, ಚಿಕ್ಕಬಳ್ಳಾಪುರ ಎಲ್ಲಿ, ಯೋಚನೆ ಮಾಡಿ. ಹಿಂದೂ ಹುಲಿ ಅವರು ನಾಲ್ಕು ಜನ ಗೆಲ್ಲಿಸ್ತೇ ಹೋದ್ರು ಪರವಾಗಿಲ್ಲ, ನಾಲ್ಕು ಜನ ಸೋಲಿಸೋ ಶಕ್ತಿ ಅವ್ರಿಗೆ ಇದ್ದೇ ಇದೆ. ಇದು ಅರ್ಥ ಮಾಡ್ಕೊಳ್ಳಿ. ಈ ವಿಜೇಂದ್ರ ಹತ್ರ ದುಡ್ಡಿದೆ, ದುಡ್ಡಿಗೋಸ್ಕರ ಎಲ್ಲರೂ ಕೊಂಡ್ಗತಿ ಅಂತ ಹೇಳ್ತಿದ್ದಾನೆ, ಅದು ಸಾಧ್ಯವೇ ಇಲ್ಲ. ಅರ್ಥ ಮಾಡ್ಕೊಳ್ಳಿ. ಯಾಕೆ ವೀರಶೈವ ಲಿಂಗಾಯತರು ಮುಂದಾದರೂ ಒಗ್ಗಟ್ಟಾಗಿ ಯಾವುದೇ ಜಾತಿ ಸಮೀಕರಣ ಮಾಡಿದ್ರೂ ಪರವಾಗಿಲ್ಲ, ನೀವು ಹೊಂದಾಣಿಕೆ ಮಾಡಿ. ಏನಿದೆ ಅದು ಸತ್ಯ ಹೇಳಿ ಅಷ್ಟೇ, ಯಾವ ಅಧಿಕಾರಿಗಳು ಹೆದರ್ಕೋಬೇಡಿ. ಈ ಸಮೀಕ್ಷೆ ಅಂತಲ್ಲ, ನಮ್ಮ ನಮ್ಮ ಜಾತಿಗೆ ನಾವು ಬೆಲೆ ಕೊಟ್ಟೇ ಕೊಡ್ತೀವಿ, ನಮ್ಮ ಸ್ಥಾನಮಾನಕ್ಕೆ ಬೆಲೆ ಸಿಕ್ಕೇ ಸಿಗುತ್ತೆ, ಸತ್ಯಕ್ಕೆ ಜಯ ಸಿಕ್ಕುತ್ತೆ ಅನ್ನೋದು ಅರ್ಥ ಮಾಡ್ಕೋಬೇಕು ಜಾತಿ ಸಮೀಕ್ಷೆ. ಮೋದಿ ಸಾಹೇಬ್ರೆ, ಕರ್ನಾಟಕ ರಾಜ್ಯದಲ್ಲಿ ಬಿಜೆಪಿ ಅಧ್ಯಕ್ಷರನ್ನ ಆದಷ್ಟು ಬೇಗ ಬದಲಾವಣೆ ಮಾಡಿದ್ರೆ ಎಲ್ಲಕ್ಕೂ ಮುಕ್ತಿ ಸಿಗುತ್ತದೆ. ಯೋಚನೆ ಮಾಡಿ. ಈ ಕಾಂಗ್ರೆಸ್ ಸರ್ಕಾರ ಗ್ಯಾರಂಟಿ ಕೊಟ್ಟು ಏನೇನೋ ಮಾಡ್ತಾ ಇದ್ದಾರೆ. ನೀವು ಇವ್ರು ನೋಡ್ಕೊಂಡು ಕಾಪಿ ಮಾಡ್ತಾರೆ ಅಂತ ಇವ್ರು ಹೇಳ್ತಾ ಇದ್ದಾರೆ. ಆದರೆ ನಮ್ಮ ರಾಜ್ಯದಲ್ಲಿ ನಡೆಯುವ ರಾಜಕೀಯ ಬೆಳವಣಿಗೆಗಳು ತುಂಬ ಕಷ್ಟ ಇದೆ. ಆದರೆ ನಿನ್ನೆ ಒಂದು ಎಚ್ ಡಿ ದೇವೇಗೌಡರು ಒಂದು ಹೇಳಿದರೆ ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ, ಬಿ ಬಿ ಎಂ ಪಿಲಿ ಮೈತ್ರಿ ಮುಂದುವರಿತಂದಡಿಗೆ ಬಿಜೆಪಿ ಅವ್ರಿಗೆ ಮೆಣಸಿಕಾಯಿ ಇಟ್ಟದಂಗೆ ಆಗ್ತದೆ. ಯಾಕೆ ಜೆ ಡಿ ಎಸ್ ಗಿದ್ದಲ್ಲಿ ಜೆ ಡಿ ಎಸ್ ತಗಡೆ ತಗೋತಾರೆ, ಬಿಜೆಪಿ ಗೆಲ್ಲೋಲ್ಲ. ಯಾಕೆ? ಇವನು ವಿಜೇಂದ್ರ ಕೆಲಸ ಸರಿಯಿಲ್ಲ, ಯಾರಿಗೂ ಇಷ್ಟ ಆಗಿಲ್ಲ. ಯೋಚನೆ ಮಾಡಿ. ದೇವೇಗೌಡ ಹೇಳಿರೋ ಮಾತಲ್ಲಿ ನೂರಕ್ಕೆ ನೂರು ಸತ್ಯ. ಮುಂದೆ ಒಂದ್ ದಿವಸ ನಾನೇ ಮುಖ್ಯಮಂತ್ರಿ ಆಗ್ಬೇಕಂತ ಮತ್ತೆ ಎಚ್ ಡಿ ಕುಮಾರಿ ಅವರು ಸ್ವಾಮಿ ಕುಮಾರಸ್ವಾಮಿ ಅವರು ಅವಣಿಸ್ತಿದ್ದಾರೆ. ನಿಮ್ಮ ಆರೋಗ್ಯ ನೋಡ್ಕೊಳ್ಳಿ, ರಾಜ್ಯಕ್ಕೆ ರಾಜ್ಯವನ್ನು ಒಳ್ಳೆ ಅಭಿವೃದ್ಧಿ ಮಾಡಿ. ಬಿಜೆಪಿ ಕೆಲವು ನಾಯಕರು ನೀವು ಇರುವುದು ಇಷ್ಟ ಇಲ್ಲ, ಹೊಂದಾಣಿಕೆ ಮಾಡ್ಕೊಂಡಿರೋದು ಇಷ್ಟ ಇಲ್ಲ ಕುಮಾರಸ್ವಾಮಿ ಅವರೇ. ಉದಾಹರಣೆ ಹೇಳ್ಬೇಕಾದ್ರೆ ಬಿ ವೈ ವಿಜೇಂದ್ರ ನಿಮ್ ಕಂಡ್ರೆ ಇಷ್ಟ ಇಲ್ಲ, ಅರ್ಥ ಮಾಡ್ಕೋಬೇಕು ನೀವು. ನಮ್ಗೆಲ್ಲ ಗೊತ್ತಾಗ್ತಿದೆ ರಾಜ್ಯದಲ್ಲಿ ಮುಂದೆ ಬಿಜೆಪಿ ಅಧಿಕಾರಕ್ಕೆ ಬರ್ಬೇಕಂದ್ರೆ ವಿಜೇಂದ್ರ ಇರಬಾರ್ದು, ವಿಜೇಂದ್ರ ಇರಬಾರ್ದು. ಸಂತೋಷ್ ಸಾಹೇಬ್ರೆ, ನೀವೇನೋ ಸಬಸ್ಕಿರಿ ಕೊಟ್ಟಿದ್ದೆಲ್ಲ ಹೇಳ್ತಿದಾರೆ. ಸಬಸ್ಕಿರಿ ಕೊಡಕ್ಕೆ ಏನ್ ಕೆಲಸ ಮಾಡವ್ರೆ? ಅಡ್ಜಸ್ಟ್ಮೆಂಟ್ ರಾಜಕಾರಣ ಮಾಡ್ಕೊಂಡು ಬಿಜೆಪಿಯನ್ನ ನಶಿಸಿ ಉಗುಳಿಸಿದ್ದಾರೆ. ಇದು ಅದಕ್ಕೆ ನೀವು ಅವ್ರನ್ನ ಸಬಸ್ಕಿರಿ ಕೊಡ್ತೀರಾ ನೀವು ಸಂತೋಷ್ ಸಾಹೇಬ್ರೆ? ನಿಮ್ಮ ಮೇಲೆ ಎಷ್ಟು ಕತ್ತಿ ಮಸಿತಾರೆ ಗೊತ್ತಾ ಅಪ್ಪ ಮಕ್ಕಳು, ನಿಮಗೆ ಗೊತ್ತಿದೆ, ಅರ್ಥ ಮಾಡ್ಕೊಳ್ಳಿ. ಆದಷ್ಟು ಬೇಗ ರಾಜ್ಯದ ಜನತೆಗೆ ದೆಹಲಿಯ ಮಹಾನಾಯಕರು ಹೈಕಮಾಂಡ್ ಸಿಹಿ ಸುದ್ದಿ ಕೊಟ್ಟು ರಾಜ್ಯದ ಅಧ್ಯಕ್ಷನನ್ನು ಸೋಮಣ್ಣನನ್ನು ನೇಮಿಸ್ತಾರೆ ಅಂತ ಎಲ್ಲ ಜನಗಳಿಗೆ ಗೊತ್ತಾಗಿದೆ. ಎಲ್ಲ ಜನಗಳಿಗೆ ಬೇಕಾದ ವ್ಯಕ್ತಿ ವಿ ಸೋಮಣ್ಣನವರು. ರಾಜ್ಯ ಖಾತೆ ಇದೆ, ನೆಕ್ಸ್ಟ್ ಕ್ಯಾಬಿನೆಟ್ ಕ್ಯಾಬಿನೆಟ್ ಖಾತೆ ಕೊಟ್ಟು ಒಂದು ವರ್ಷ ಮುಂದುವರಿಸಿ ಅಧ್ಯಕ್ಷ ಸ್ಥಾನ ಕೊಟ್ಟು ರಾಜ್ಯದಲ್ಲಿ ಜನ ಸಂಘಟನೆ ಮಾಡುವುದಕ್ಕೆ ಪಣ ತೊಡುವುದು ಶತಸಿದ್ಧ ಶತಸಿದ್ಧ ಅಂತ ಹೇಳ್ತಾ ನನ್ನ ಮಾತ ಮುಗಿಸ್ತೀನಿ. ನಾನು ಒಂಟಿ ಸಲಗ ಸಲಗ ಸಲಗ, ನಾನು ನಂಜುಂಡ ಸ್ವಾಮಿ.